ಬಾಗಲಕೋಟೆ ಜಿಲ್ಲೆ ರಬಕವಿ-ಬನಹಟ್ಟಿ ತಾಲೂಕಿನ ತೇರದಾಳ ನಗರದ ಪ್ರಜಾ ಪರಿವರ್ತನೆ ಜಿಲ್ಲಾ ಸಂಘಟನಾಕಾರ ಸಂಚಾಲಕರು ಆದ ಮಂಜುನಾಥ ಸರೀಕರ ಇವರಿಂದ ತಹಶೀಲ್ದಾರ್ ಅವರಿಗೆ ಮನವಿ. ಬಾಗಲಕೋಟೆ ಜಿಲ್ಲೆ ರಬಕವಿ-ಬನಹಟ್ಟಿ ತಾಲೂಕಿನ ತೇರದಾಳ ಪುರಸಭೆಯ ಸರಹದ್ದಿನಲ್ಲಿ ಇರುವ ದೇವರಾಜನಗರದ ರಿಜಿಸ್ಟರ್ ನಂಬರ್ 552 ಸಾರ್ವಜನಿಕರ ಕೆರೆ ತಲಾತಲಾಂತರದಿಂದ ಬಟ್ಟೆ ತೊಳೆಯಲು, ಸ್ನಾನ ಮಾಡಲು ಮತ್ತು ಪ್ರಾಣಿಗಳಿಗೆ ನೀರು ಕುಡಿಯಲು ಉಪಯೋಗಿಸ್ತಾ ಇದ್ದ ಸಾರ್ವಜನಿಕ ಆಕಾಶ ಕೆರೆಯನ್ನ ಶ್ರೀ ಜಿನ್ ಸೇನಾಚಾರ್ಯ ಮಂಡಳ ತೇರದಾಳ ಅವರು ಅತಿಕ್ರಮಿಸಿಕೊಂಡಿದ್ದಾರೆ. ಈ ಹಿಂದೆ ದಿನಾಂಕ 24-1-2024ರಂದು ಪ್ರಜಾ ಪರಿವರ್ತನಾ ವೇದಿಕೆಯಿಂದ ನೂರಾರು ಕಾರ್ಯಕರ್ತರು ಮತ್ತು ಊರಿನ ಮುಖ್ಯಸ್ಥರು ಹಾಗೂ ನಾಗರಿಕರು ಸೇರಿ ಪ್ರತಿಭಟನೆ ಮಾಡಿ ಮುಖ್ಯಾಧಿಕಾರಿಗಳು ಪುರಸಭೆ ತೇರದಾಳ ಅವರಿಗೆ ಮನವಿ ಸಲ್ಲಿಸಿ ಅತಿಕ್ರಮಣ ಸಾರ್ವಜನಿಕ ಆಕಾಶ ಕೆರೆಯನ್ನ ತೆರವುಗೊಳಿಸಬೇಕು ಅಂತ ಮನವಿ ಸಲ್ಲಿಸ್ತಾ ಇದ್ದೇವೆ. ಅತಿಕ್ರಮಿತ ಆಕಾಶ ಕೆರೆಯನ್ನ ತೆರವುಗೊಳಿಸುವಂತೆ ಮುಖ್ಯಾಧಿಕಾರಿ ಪುರಸಭೆ ತೇರದಾಳ ಅವರಿಗೆ ದೂರು ಅರ್ಜಿ ನೀಡಿ ಪ್ರತಿಭಟನೆ ನಡೆಸಿದ್ರು ಕೂಡ ಇಲ್ಲಿಯ ತನಕ ಯಾವುದೇ ರೀತಿಯ ಕ್ರಮ ಜರುಗಿಸಿರುವುದಿಲ್ಲ. ಸದ್ಯ ಕಾರ್ಯನಿರ್ವಹಿಸ್ತಾ ಇರುವ ಉಪವಿಭಾಗದ ಅಧಿಕಾರಿಗಳು ಜಮಖಂಡಿ ವಿಭಾಗ ಜಮಖಂಡಿ ತಹಶೀಲ್ದಾರ್ ಅವರು ರಬಕವಿ-ಬನಹಟ್ಟಿ ಅವರಿಗೆ ಮತ್ತು ತೇರದಾಳ ಪುರಸಭೆ ಮುಖ್ಯಾಧಿಕಾರಿಗಳಿಗೆ ಸಾರ್ವಜನಿಕರು ಉಪಯೋಗಿಸ್ತಾ ಇದ್ದ ಅತಿಕ್ರಮಿತ ಸರ್ಕಾರಿ ಆಸ್ತಿಯಾದ ಆಕಾಶ ಕೆರೆಯ ಒತ್ತುವರಿ ತೆರವುಗೊಳಿಸುವಂತೆ, ಮಾನ್ಯ ಕರ್ನಾಟಕ ಉಚ್ಚ ನ್ಯಾಯಾಲಯದ ಆದೇಶವನ್ನು ಪಾಲಿಸುವಂತೆ ಮತ್ತು ಸಾರ್ವಜನಿಕ ಆಕಾಶ ಕೆರೆಯನ್ನ ಅಕ್ರಮವಾಗಿ ಒತ್ತುವರಿ ಮಾಡಿ ಆಟದ ಮೈದಾನ ನಿರ್ಮಿಸಿದ ಶ್ರೀ ಜಿನಸೇನಾಚಾರ್ಯ ವಿದ್ಯಾಮಂಡಳ ತೇರದಾಳದ ಪದಾಧಿಕಾರಿಗಳ ವಿರುದ್ಧ ಕ್ರಿಮಿನಲ್ ಪ್ರಕರಣ ದಾಖಲಿಸಲು ನಿರ್ದೇಶನ ನೀಡುವುದರ ಜೊತೆಗೆ ಮಾನ್ಯ ಕರ್ನಾಟಕ ರಾಜ್ಯದ ಉಚ್ಚ ನ್ಯಾಯಾಲಯದ ತೀರ್ಪನ್ನ ಪಾಲಿಸದೆ ಮತ್ತು ಹಿಂದಿನ ಜಿಲ್ಲಾಧಿಕಾರಿಗಳು ಬಾಗಲಕೋಟೆ ಅವರ ಆದೇಶದ ಪಾಲಿಸದೆ ಮತ್ತು ಸಾರ್ವಜನಿಕ ಆಕಾಶ ಕೆರೆಯನ್ನ ಅಕ್ರಮವಾಗಿ ಅತಿಕ್ರಮಿಸಿದ ಶ್ರೀ ಜಿನಸೇನಾಚಾರ್ಯ ಮಂಡಳ ತೇರದಾಳ ಅವರಿಂದ ಲಂಚ ಪಡೆದು ಅವರ ರಾಜಕೀಯ ಪ್ರಭಾವಕ್ಕೆ ಒಳಗಾಗಿ ಅತಿಕ್ರಮಿತ ಆಕಾಶ ಕೆರೆಯನ್ನ ತೆರವುಗೊಳಿಸದೆ ಅವರ ಕರ್ತವ್ಯದಲ್ಲಿ ದುರ್ನಡತೆ ಎಸಗಿದ ಹಿಂದಿನ ಅಧಿಕಾರಿಗಳ ಮೇಲೆ ವಿಚಾರಣೆ ನಡೆಸಿ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಲು ಸರ್ಕಾರಕ್ಕೆ ಪತ್ರ ಬರೆದು ಅತಿಕ್ರಮಿತ ಸಾರ್ವಜನಿಕ ಆಕಾಶ ಕೆರೆಯನ್ನ ತೆರವುಗೊಳಿಸಿ ತೇರದಾಳ ಜನತೆಗೆ ನ್ಯಾಯ ಒದಗಿಸಿಕೊಡಬೇಕು ಅಂತ ತಹಶೀಲ್ದಾರ್ ಇವರಿಗೆ ಮನವಿ ಸಲ್ಲಿಸಿದರು.
ಬೇರೆ ಊರ್ದ ಮಂದಿನೂ ಅಲ್ಲೆಲ್ಲ ಕುರಿಗಳದು ಆಡುಗಳದು ಅಲ್ಲಿ ನೀರು ಕುಡಿತಿದ್ರು. ಅಲ್ಲಿ ತಳ ಹಿಡ್ದು ಭಾಳ ದಿವಸ ಹಿಡಿದು ಐತೆ ಅದು ಆಕಾಶಗಿರಿ. ಈಗ ಅದನ್ನ ಏನೇನು ಮಾಡಾಕ್ತಾರೋ ಅದನ್ನ ಸರಿಯಾಗಿ ಅದನ್ನ ವಿಚಾರ ಮಾಡ್ರಿ. ಅದಕ್ಕೆ ತಳ ಹಿಡ್ದು ಹಂಗೆ ಇರಬೇಕು ಅದು ಖಾಯಂ.
ನಡುವಿನಕೆರೆ ಮಾತಾಡೋದು. ನಾವು ಸಣ್ಣಾಗಿದ್ದಾಗ, ನಮ್ಮ ವಯಸ್ಸು 57 ವಯಸ್ಸು ಚಾಲು, ನಾವು ಸಣ್ಣಾಗಿದ್ದಾಗ ದನಗಳು ಮೇಯಿಸಿ ಅಲ್ಲಿ ಜಳಕ ಮಾಡಿ ಮತ್ತೆ ಮೇಯಿಸ್ಕೊಂಡು ಬಂದು ಮತ್ತೆ ಅವ್ರನ್ನೆಲ್ಲ ಮಾಡ್ಕೊಂಡು ಮನೆಗೆ ತೊಗೊಂಬರ್ತೀವಿ ನೀರು ಕುಡಿಸಿ. ಅದನ್ನು ತೇರದಾಳ ಗುರುಕುಲದವರು ಜೈ ಮಂಡಳಿ ಅವರ ಅದನ್ನು ಒತ್ತುವರಿ ಮಾಡ್ಯಾರ. ಅವರು ಒತ್ತುವರಿ ಮಾಡಿದಕ್ಕಾಗಿ ದಯವಿಟ್ಟು ಸರ್ಕಾರ ಗಮನಕ್ಕೆ ತಗೊಂಡ ಅದನ್ನು ತೆರವುಗೊಳಿಸಿ ನಮ್ಮ ಊರ ತೇರದಾಳ ಊರ ಎಲ್ಲರಿಗೆ ಸುತ್ತಮುತ್ತ ಬರೋ ಹಳ್ಳಿಯ ಮಂದಿಗೆ ಅನುಕೂಲ ಮಾಡಿಕೊಡ್ಬೇಕಂತ ನಮ್ಮದೊಂದು ಕಳಕಳಿ ವಿನಂತಿ. ದಯವಿಟ್ಟು ಅವರು ಎಷ್ಟೋ ಎಕರೆ ಹಿಡಿದ್ರೆ ಅದನ್ನ ನಮಗೇನು ಕೇಳ್ತಿಲ್ಲ. ಈಗ ನಮ್ದು ಆಕಾಶ ಕೆರೆ ನಮ್ಮ ಗ್ರೌಂಡ್ ಕುಲ ಆಗ್ಬೇಕು.
ಹಾಂ.
ಸಂಬಂಧಪಟ್ಟ ಅಧಿಕಾರಿಗಳು.
ಹಾಂ, ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿ ಯಾರೇ ಇರಲಿ, ಚೀಫ್ ಆಫೀಸರ್ದಾರೋ, ತಹಶೀಲ್ದಾರ್ದಾರೋ, ಎಸಿದಾರೋ ಗೊತ್ತಿಲ್ಲ, ಅವರ ಅಧಿಕಾರಿಗಳು ಬಂದ ಇದನ್ನ ಸುದ್ದಿ ಮಾಡಿ ಕೊಡಬೇಕು. ಇದನ್ನು ಜೈ ಮಂಡಳಿ ಅವರ ಮುಚ್ಚಾರು, ಅವರ ಇದನ್ನ ಮಾಡ್ಯಾರ ಒತ್ತುವರಿ.
ಕುರಿ ಹಿಡ್ದ ಕೆರೆ ಇದ್ದದ್ದ ಐತೆ ಅದು. ಮತ್ತೆ ದನಗಳಾಗಲಿ ಆಡುಗಳಾಗಲಿ ಎಲ್ಲ ಹೋಗ್ತಿದ್ವು, ಬರ್ತಿದ್ವು, ನೀರು ಕುಡಿತಿದ್ವು. ಬರೋರವ್ರು ಬಂದವ್ರು ವಸ್ತಿ ಮಾಡ್ತಿದ್ರು, ನೀರು ಕುಡ್ತಿದ್ರು, ಅವರು ಹೋಗ್ತಿದ್ರು. ಆದ್ರೆ ಈಗ ನಡುಕ್ ಬಂದ ಯಾರು ಮುಚ್ಚಿರೋ ಅದು ಯಾರು ಗೊತ್ತಿಲ್ಲ. ಅದನ್ನ ಗುರುತಿಸ್ಬೇಕು. ಗುರುತು ಮಾಡಿ ಅದನ್ನ ಯಾರು ಗುರುತು ಮುಚ್ಚಾರ ನೋಡೋದು ಅದನ್ನ ಕಂಡು ಹಿಡಿಬೇಕು. ಕಂಡು ಹಿಡಿದು ಮತ್ತೆ ಅವ್ರಿಗೆ ಬಳಸ್ಬೇಕು. ಏನ್ರಿ, ಎಲ್ಲರಿಗೂ ಹೇಳ್ತೀವಿ, ಎಲ್ಲರೂ ಗಮನ ಕೊಡ್ರಿ, ಎಲ್ಲರೂ ಅದನ್ನ ವಿಚಾರ ಮಾಡ್ರಿ.
ಇಲ್ಲ ನೋಡ್ರಿ ಇಲ್ಲಿ.
ನಾ ಸುಭಾಷ್ ಶಂಕರ್ ರಾಯನ್ ಅವ್ರ ಮಾಜಿ ಚೇರ್ಮನ್. ಅದು ಕೆರೆ ಇದ್ದದ ಸತ್ಯ. ನಾವು ಜಳಕ ಮಾಡೀವು, ನೀರು ಕುಡಿಸ್ತಿದ್ವು. ನಾವು ಜಳಕ ಮಾಡಿ ಸತ್ಯವಾಗ್ಲಿಯೂ ಸತ್ಯವಾಗ್ಲಿಯೂ ಅದು ಇದ್ದದ್ದು ಸತ್ಯ ಐತಿ. ಈಗ ಯಾರು ಮುಚ್ಚಾರೋ, ಯಾರು ಅಧಿಕಾರಿಗಳು ಮುಚ್ಚಾರೋ, ಏನೋ ಸಮಾಜದವ್ರು ಬೇರೆ ಸಮಾಜದವ್ರು ಮುಚ್ಚಾರೋ, ಅದನ್ನು ಕೆರೆ ಒಟ್ಟು ನಮಗೆ ಅನುಕೂಲ ಮಾಡಿ ಕೊಡ್ಬೇಕಂತ ಹೇಳಿ ನಿಮ್ಗೆ ಸರ್ಕಾರದವ್ರಿಗೆ ವಿನಂತಿ ಮಾಡ್ಕೊತೀವಿ. ಜರ್ ಮಾಡ್ಲಿಕ್ಕಂದ್ರೆ ನಾವು ಉಗ್ರ ಹೋರಾಟ ಮಾಡ್ತೀವಿ. ಈಗ ತಾಲೂಕು ಬದಲಾದ್ರೂ ಚಿಮ್ನಿ ಸುರ್ಕೊಂಡೀನಿ, ಇದ್ರ ಬದಲಾದ್ರೂ ನಾ ಸಹಾಯ ಗಚ್ಚಿದ ನಾವು. ಹಂಗೆ ಆಗೋದು ಬೇಡ. ಅದನ್ನ ನೀವೆಲ್ಲರೂ ದಯವಿಟ್ಟು ಸರ್ಕಾರಿ ವಿನಂತಿ ಮಾಡ್ತೀವಿ. ನಿಮಗೆಲ್ಲರಿಗೆ ಧನ್ಯವಾದಗಳು. ಪತ್ರಕರ್ತರಿಗೆ ಎಲ್ಲರೂ ನಮ್ಗೆ ದಯವಿಟ್ಟು ಅದನ್ನ ಕೆರೆ ಸುಧಾರಿಸಿ ಮಾಡಿ ನಮ್ಗೆ ಕೊಡ್ಬೇಕಂತ ಹೇಳಿ ನಿಮಗೆ ವಿನಂತಿ.
ಹೆಸರು ಹೇಳಿ ನಿಮ್ದು.
ನಾ ಕಾಶಿನಾಥ್ ಸಿರಿಗೊಂಡ, ನಾನು ಜೈನ. ಆದರೂ ಅವ್ರು ಏನು ಮಾಡ್ಯಾರ, ಒತ್ತಾಯ ಮಾಡ್ಯಾರ. ನಮ್ಮ ಜೈರು ಒತ್ತಾಯ ಮಾಡ್ಯಾರ ಅಂತಂದು ನಾ ಹೇಳ್ತೀನಿಲ್ಲ, ನಾನು ಪಕ್ಕ ಹೇಳ್ತೀನಿ. ಅದಕ್ಕೆ ಏನಂತೀವಿ, ಎಲ್ಲ ಸಮಾಜದವ್ರು ಬಂದು ನಮಗೆಲ್ಲರಿಗೂ ಒಳ್ಳೇದಾಗಲಿ. ಎಲ್ಲರೂ ಯಾಕೆ ಅಲ್ಲಿ ಒಡ್ರಾಗಲಿ ಬರ್ತಿದ್ರು, ಎಲ್ಲರೂ ಬರ್ತಿದ್ರು, ಎಲ್ಲ ಎಲ್ಲ ಜಾತಿನೂ ಸಕಟನೂ ಬರ್ತಿತ್ತು. ಹಾಂ, ಎಲ್ಲ ಸಮಾಜ ಮಂದಿ ಜಾತಿನೇ ಎಲ್ಲ ಬರ್ತಿತ್ತು. ಬಂದು ಅಲ್ಲಿ ಒಕ್ಕೊಂಡು ಹೋಗಿ ನಾವು ಜಳಕ ಮಾಡ್ತಿದ್ವಿ, ನಾವು ಗುಡ್ದಾಗ ಕಲ್ಲು ತುಂಬ್ತಿದ್ವಿ. ನಾನು ವಾಡ್ರ ಕಡೆ ಕೆಲಸ ಮಾಡೇನಿ. ನಾವು ಕಲ್ಲು ತುಂಬಿ ಬಂದ ಜಳಕ ಮಾಡಿ ಒಪ್ಕೊಂಡು ಹೋಗ್ತೀವಿ. ಈಗ ಅವ್ರು ಏನು ಮಾಡತ್ತಾರೋ ಸರಿ ಹಂಗೆ ಮುಂದೆ ಹೊಂಟಿದ್ದಾರೆ. ನಮಸ್ಕಾರ.
ಇತ್ತು. ಪರ್ವರ್ ಕುರಿಗಳದವರು ಬಂದ್ರ ಅಲ್ಲಿ ವಸ್ತಿ ಮಾಡಿ ನೀರು ಕುಡಿಸ್ಕೊಂಡು ಹೋಗಿದ್ರು. ಅದು ಪೈಲೆ ಹೆಂಗೆ ಕೆರೆ ಇತ್ತು ಹಂಗೆ ಕೆರೆ ಇರ್ಬೇಕದು. ಚಿಕ್ಕೋಡಿದಿಂದ ಬರ್ತಿದ್ರು ಕುರಿ ಕುರಿ ಮೇಯ್ಸ್ಕೊತ ವಸ್ತಿ ಮಾಡಿ ಅಲ್ಲಿಂದ ಹೋಗಿದ್ರ ಅವ್ರ. ಅದು ಪೈಲೆ ಹೆಂಗೈತಿ ಕೆರೆ ಇರ್ಲಿ ಅದು.
ತಾರೋ.
ಅಲ್ಲಿ ಆಕಾಶ ಕೆರೆ ಇತ್ತು. ನಾವು ಆಳ ತೊಗೊಂಡು ಹೋಗ್ತಿದ್ವು. ಆಳ ತೊಗೊಂಡು ಹೋಗಿ ಬಿಟ್ಟು ಬಿಡುಪ್ಲೆ ಅಂಗಿ ಎಲ್ಲ ಪಕ್ಕ ಜಳಕ ಮಾಡೋರು. ಬರೋ ಮುಂದೆ ಒಮ್ಮೆ ಜಳಕ ಮಾಡೋರು. ಹಿಂಗೆ 4 ವರ್ಷ ಮಾಡೀನಿ ನಾ ಅಲ್ಲಿ. ಹಾಂ, ಈಗ ಯಾರು ಮುಚ್ಲಾಕತ್ತಾರೋ ಏನು ಮಾಡ್ಯಾರೋ ಈಗ ನಮ್ಗೇನು ಗೊತ್ತಿಲ್ಲ.
ಯಾ ಅಧಿಕಾರಿಗಳು ನೇಮ ಮಾಡ್ಯಾರೋ ಅದು ಗೊತ್ತಿಲ್ಲ.